ಸೊ ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ನಾನು ಆಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಆರಿ ವರ್ಕ್ಗೆ ತೊಗೊಂಡ್ರೆ ಏನು ಆರಿ ವರ್ಕ್ ಐಟಮ್ಸ್ನೆಲ್ಲ ನಾನು ತೋರಿಸಿದ್ದೆ ಒಂದು ವಿಡಿಯೋದಲ್ಲಿ. ಸೊ ಅದರದ್ದು ಒಂದು ಪಿಕ್ಚರು ನಾನು ನಿಮಗೆ ಇವತ್ತು ತೋರಿಸೋಣ ಅಂತ ಲೈವ್ ವೀಡಿಯೋಸ್ ಬಂದಿರೋದು. ಸೊ ಯಾರೆಲ್ಲ ಲೈವಲ್ಲಿದ್ದೀರಾ ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಕ್ವಶನ್ನ ಸಹ ಕೇಳ್ಬೋದು. ಯಾರೆಲ್ಲ ವೀಡಿಯೋಸ್ನ ಲೈವಲ್ಲಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಜಾಯಿನ್ ಆಗಿ, ಹಾಗೆ ಲೈಕ್ ಕೊಡಿ. ಸೊ ಈ ಪಿಕಾಕ್ ಡಿಸೈನ್ಸು ನಾನು ಯಾವ ಥರ ಮಾಡಿದೆ ಏನು ಅನ್ನೋದನ್ನು ನೆಕ್ಸ್ಟು ವೀಡಿಯೋಸಲ್ಲಿ ನಾನು ಇದು ಮಾಡ್ತೀನಿ, ಅಪ್ಡೇಟ್ ಮಾಡ್ತೀನಿ. ಸೊ ಹಾಗೆ ಈ ಥರ ಏನು ತಂಜಾವೂರು ಪೇಂಟಿಂಗ್ ಡಿಸೈನ್ಸ್ನ ನಾನು ಮಾಡ್ಕೊಂಡಿರೋದು. ಸೊ ನಾನು ತೋರಿಸ್ತೀನಿ ನಿಮಗೆ ಅಂತ ಹೇಳಿದ್ದೆ. ಐಟಮ್ಸ್ನೆಲ್ಲ ನಾನು ಪರ್ಚೇಸ್, ಮೆಟೀರಿಯಲ್ಸ್ನೆಲ್ಲ ಪರ್ಚೇಸ್ ಮಾಡಿದಾಗ. ಸೊ ಹಾಗಾಗಿನೇ ಇವತ್ತಿನ ವೀಡಿಯೋದಲ್ಲಿ ನಾನು tanjore painting ನನ್ನ ಬ್ಲೌಸ್ಗೆ ಯಾವ ಥರ ಮಾಡಿಕೊಂಡೆ ಅನ್ನೋದನ್ನು ನಾನು ತೋರಿಸ್ತಾ ಇರೋದು. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈವು, ಪ್ಲೀಸ್ ಜಾಯಿನ್ ಆಗಿ ಲೈಕ್ ಕೊಡಿ. ಹಾಗೆ ಸೊ ಚಾಟ್ ಮಾಡ್ಬೋದು, ಚಾಟ್ ಮಾಡಿ. ಸೊ ಏನೆಲ್ಲ ಕ್ವಶನ್ಸು ಇಲ್ಲ ಯಾವ ಥರ ವಿಡಿಯೋಸ್ನ ಮಾಡಬೇಕು ಅನ್ನೋದೇನ ಇದಿತ್ತಂದರೆ ನನಗೂ ಸಹ ಸಜೆಷನ್ ಮಾಡಿ. ಸೊ ನಾನು ಸಹ ವೀಡಿಯೋಸ್ನ ಮಾಡ್ಬೋದು. ಸೊ ಹಾಗಾಗಿನೇ ಸೊ ಈ ನೋಡ್ತಾ ಇರ್ಬೋದು ಈ ಬ್ಲೌಸು. ಸೊ ತುಂಬ ಚೆನ್ನಾಗಿದೆ. ಅಂದರೆ ಈಗ ತುಂಬ ಟ್ರೆಂಡಿಂಗಲ್ಲಿರೋದು ಬಂದು ತಂಜಾವೂರು ಪೇಂಟಿಂಗ್ಸು. ಸೊ ಹಾಗಾಗಿನೇ ಯಾರೆಲ್ಲ ಲೈವಲ್ಲಿದ್ದೀರಾ, ಸೊ ಪ್ಲೀಸ್ ಜಾಯಿನ್ ಆಗಿ, ವಿಡಿಯೋಗೆ ಜಾಯಿನ್ ಆಗಿ, ಹಾಗೆ ಲೈಕ್ ಕೊಡಿ. ಸೊ ನೋಡ್ಬೋದು, ಹಾಗೆ ಕಮೆಂಟ್ ಸಹ ಮಾಡ್ಬೋದು, ಕಮೆಂಟ್ ಮಾಡಿ. ನನಗೆ ಸಜೆಷನ್ ಕೊಡೋದಿದ್ದರೆ ಸಜೆಷನ್ನು ಸಹ ಕೊಡಿ. ಸೊ ಎಲ್ಲದಕ್ಕೂ ಓಪನ್ ಹಾರ್ಟ್ ಥರ. ಸೊ ನೀವೇನು ಹೇಳಿದ್ರು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳೋದಕ್ಕೆ ರೆಡಿ ಇದ್ದೀವಿ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಬೇಗ ಜಾಯಿನ್ ಆಗಿ. ನಾನು ಈ ಪೇಂಟಿಂಗ್ ಎಂತಕ್ಕೆ ಮಾಡಿದೆ ಅಂತ ಅಂದರೆ, ಸೊ ಈ ನಾನು ಫಸ್ಟು ಮಾಡೋಣ ಅಂತ ಮಾಡಿದ್ದು ಈ ಏನು ತಂಜಾವೂರು ಪೇಂಟಿಂಗು. ಸೊ ಇದಾದಮೇಲೆ ಟೆಂಪಲ್ ಡಿಸೈನ್ಸ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನನಗೆ ಪಿಕಾಕ್ ಡಿಸೈನ್ ಇತ್ತು, ತುಂಬ ಇಷ್ಟ ಆಯಿತು. ಸೊ ಹಾಗಾಗಿನೇ ಫಸ್ಟು ನೋಡೋಣ ಅಂತ ನಾನು ಒಂದು ಬ್ಲ್ಯಾಕ್ ಕ್ಲಾತ್ ಮೇಲೆ ಫಸ್ಟ್ ಮಾಡಿದೆ. ಸೊ ಅದು ತುಂಬ ಚೆನ್ನಾಗಿ ಬಂತು. ಸೊ ಅದು ಬಂದಮೇಲೆ ನಾನು ನನ್ನ ಬ್ಲೌಸ್ಗೆ ಮಾಡ್ಕೊಂಡಿದ್ದು. ಇದು ಬ್ಯಾಕ್ ಬರುತ್ತೆ. ಸೊ ಇದು ನೆಕ್ಕಲ್ಲಿ ಬರೋಂಥ ಕಲೆಕ್ಷನ್ ಡಿಸೈನ್. ಸೊ ನೆಕ್ಕಲ್ಲಿ ನಾನು ಈ ಥರ ಮಾಡಿದ್ದೀನಿ. ಸೊ ಈ ಥರ ಮಾಡಿ ಅದಕ್ಕೆ ಏನು ಗೋಲ್ಡು ಗ್ಲಿಟರ್ ಬರುತ್ತಲ್ಲ, ಸೊ ಅದರಲ್ಲಿ ಇದು ಮಾಡ್ಕೊಂಡಿರೋ ಅಂಥದ್ದು. ಸ್ಲೀವ್ಸ್ಗೆ ಯಾರೋ ಈಗ ಜಾಯ್ನ್ ಆದರು, ma'am hi ma'am. So hi ma'am, hi sir. So comment box open ಇದೆ, ಸೊ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೊಡಿ.
ಸೊ ಇದು ಸ್ಲೀವ್ಸ್ಗೆ ಈ ಥರ ಡಿಸೈನ್ಸ್ನ ಮಾಡಿಕೊಂಡೆ. ಸೊ ತುಂಬ ಇದರಲ್ಲಿರುತ್ತೆ ಅಂತ ಅಂದ್ಬಿಟ್ಟು ಸ್ಟೋನ್ಸ್ನ ಸ್ಟಿಕ್ ಮಾಡಿಕೊಂಡೆ. ಬ್ಲೌಸ್ಗೂ ಸ್ಲೀವ್ಸ್ಗೂ ಮಾಡೋಣ ಅಂದ್ಕೊಂಡಿದ್ದೆ ಪಿಕಾಕು. ಸೊ ಬಟ್ ಆದರೆ ಮಾಡಿಲ್ಲ ನಾನು. Mister Johnny, hi hi sir, how are you? So ಸ್ಲೀವ್ಸ್ಗೆ ನಾನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿದೆ, ಬಟ್ ಆದರೆ ನನಗೂ ಟೈಮ್ ಇರಲಿಲ್ಲ. ಒಂದು ನನಗೆ ಫಂಕ್ಷನ್ಸ್ ಬೇರೆ ಇತ್ತು. ಸೊ ಹಾಗಾಗಿನೇ ಜಸ್ಟ್ ಈ ಥರ ಮಾಡ್ಕೊಳ್ಳೋಣ ಸ್ಲೀವ್ಸ್ಗೆ ಅಂದ್ಬಿಟ್ಟು ನಾನು ಈ ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಸೊ ಇದೆಲ್ಲ ನಮಗೆ ಹ್ಯಾಂಡಲ್ಲೇ ಮಾಡಿರೋಂಥದ್ದು. ಸೊ ಇದು ತುಂಬ ಚೆನ್ನಾಗಿದೆ. ಅಂದರೆ ಪೇಷನ್ಸ್ ಇರಬೇಕು, ಸೊ ಜೊತೆಗೆ ಡೆಡಿಕೇಶನು ಸಹ ಇರಬೇಕು. ಸೊ ಪಿಕ್ಚರ್ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ಹೇಳಿ. So Tanjore painting, so still ಕನ್ನಡದಲ್ಲಿ tanjore painting ಇನ್ನೂ ಯೂಟ್ಯೂಬಲ್ಲಿ ಯಾರೂ ಸಹ ಹೇಳ್ಕೊಟ್ಟಿಲ್ಲ. ಸೊ ನೆಕ್ಸ್ಟ್ ನಾನು ಈಗ ಒಂದು ಪೇಂಟಿಂಗ್ ಮಾಡಿದ್ದೀನಿ ಆಲ್ರೆಡಿ, 1 2 3 ಪೇಂಟಿಂಗ್ಸು. ಸೊ ನೆಕ್ಸ್ಟು ಯಾರೆಲ್ಲ ಬೇಕು ಅಂತ ಹೇಳ್ತೀರೋ, ಸೊ ಅದರಲ್ಲಿ ಲೈವಲ್ಲೇ ಮಾಡ್ಬೋದು ಅಂತಂದರೆ ಮಾಡೋಣ. ಸೊ ಯಾರಿಗೆಲ್ಲ ಬೇಕು, ಸೊ ಅವರೆಲ್ಲ ಕಮೆಂಟ್ ಬೇಗ ಬೇಗ ಮಾಡಿ. ಸೊ ಬೇಗ ಜಾಯಿನ್ ಆಗಿದ್ದೀರಾ, ಹಾಗೆ ಲೈಕ್ ಮಾಡಿ ಮ್ಯಾಮ್. ಕಮೆಂಟ್ ಬಾಕ್ಸ್ ಓಪನ್ ಇದೆ, ಸೊ ಕಮೆಂಟು ಮಾಡಿ. Mister Johnny, hi sir. So ನನಗೆ ಏಂತಕ್ಕೆ ನಾನು ಈ ಪೇಂಟಿಂಗ್ ನಾನು ಆಗಲೇ ಹೇಳ್ದಂಗೆ, ಸೊ ತುಂಬ ಚೆನ್ನಾಗಿರುತ್ತೆ. ಒಂದು ತಾಂಜಾವೂರು ಥೀಮಲ್ಲಿ ತುಂಬ ಇನ್ನೂ ಕಲೆಕ್ಷನ್ಸ್ನ ಮಾಡ್ಬೋದು, ಅಂತಂದರೆ ಡಿಸೈನ್ಸ್ನ ಮಾಡ್ಬೋದು. ಸೊ ಅದು ಫ್ಯಾಬ್ರಿಕಲ್ಲಿ ಮಾಡೋದ್ರಿಂದ ಸೊ ಒಂಥರ ಡೀಸೆಂಟ್ ಲುಕ್ ಕೊಡುತ್ತೆ. ಸೊ ಹಾಗಾಗಿನೇ ನಾನು ಇದನ್ನು ಮಾಡಿದ್ದು ಪೇಂಟಿಂಗು. ಸೊ ಬೇಕು ಅಂತಂದರೆ ಲೈವಲ್ಲಿ ಕೇಳಿದಾಗ ಲೈವಲ್ಲಿ ಮಾಡ್ಬೋದು. ಸೊ ಲೈವಲ್ಲಿ ಮಾಡೋಣ. ಸೊ ಯಾರೆಲ್ಲ ಜಾಯ್ನ್ ಆಗಿದ್ದೀರಾ, ಸೊ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸ್ ಓಪನ್ ಇದೆ, ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ವೀಡಿಯೋಸ್ ಏನಾದರೂ ನನ್ನ ಚಾನಲಿಂದ ಸೊ ಇಂಪ್ರೂವ್ ಮಾಡ್ಕೊಳೋದಾಗಲಿ, ಇಲ್ಲ ಬೇರೆ ಕಂಟೆಂಟ್ ಆಗಲಿ, ಸೊ ಮಾಡಬೇಕು ಅನ್ನೋದೇನಾನ ಹಿಂಟ್ ಕೊಡಬೇಕು ಅಂತಂಗಿದ್ರೆ, ಸೊ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಸೊ ನನಗೂ ಒಂದು ಹೆಲ್ಪ್ ಆಗುತ್ತೆ, ಯಾವ ಥರ ಕಂಟೆಂಟ್ ಮಾಡ್ಬೋದು ಮತ್ತು ಏನೆಲ್ಲ ನಾನು ಸರಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು. ಸೊ ನಾನು ಆಗಲೇ ಹೇಳ್ದಂಗೆ ಸ್ಲೀವ್ಸ್ಗೆಲ್ಲ ನಾನು ಈ ಥರ ಡಿಸೈನ್ ಮಾಡಿಕೊಂಡು ಈ ಸಿಂಗಲ್ ಸಿಂಗಲ್ ಸ್ಟೋನ್ಸ್ನ ನಾನು ಬುಟ್ಟಾಸ್ ಥರ ಕೊಟ್ಟೆ. So full sleeve, complete sleeve ಇದೇ ಥರನೇ ಇದೆ. ಸೊ ಇದು ಬ್ಲೌಸ್ ಬಂದು ನಾನು ಫಸ್ಟು ಮಾಡಿಬಿಟ್ಟು ನಾನು ಸ್ಟಿಚಿಂಗ್ ಕೊಟ್ಟಿಲ್ಲ. ಸೊ ಸ್ಟಿಚಿಂಗ್ ಮಾಡಿಸ್ಕೊಂಡ್ಮೇಲೆ ನಾನು ಫ್ರೇಮ್ಗೆ ಹಾಕ್ಕೊಂಡು ಡಿಸೈನ್ ಮಾಡಿರೋಂಥದ್ದು ನೋಡ್ಬೋದು ನೀವು. ಫಸ್ಟ್ ನಾನು ಸ್ಟಿಚಿಂಗ್ ಮಾಡಿಸ್ಕೊಂಬಿಟ್ಟೆ, ಕಂಪ್ಲೀಟ್ಲಿ ಸ್ಟಿಚಿಂಗ್ ಮಾಡಿಸ್ಕೊಂಡೆ. ಆಮೇಲೆ ನಾನು ಫ್ರೇಮ್ಗೆ ಹಾಕ್ಕೊಂಡು ವರ್ಕ್ ಮಾಡಿರೋಂಥದ್ದು. ಸೊ ಇದಕ್ಕೆ ಅರೌಂಡು ಆಗುತ್ತೆ. ಯಾಕೆ ಅಂತಂದರೆ ಫಸ್ಟು ಡ್ರಾ ಸ್ಕೆಚ್ ಮಾಡ್ಕೊಬೇಕು. ಸೊ ಫ್ಯಾಬ್ರಿಕ್ ಫ್ರೇಮ್ಗೆ ಹಾಕ್ಕೊಂಡು ಸ್ಕೆಚ್ ಮಾಡ್ಕೊಬೇಕು. ಸ್ಕೆಚ್ ಆದಮೇಲೆ ಮತ್ತೆ ನಾವು ಟ್ರೇಸಿಂಗ್ ಮಾಡಿಕೊಂಡೆ. ಸೊ ಟ್ರೇಸಿಂಗ್ ಮಾಡ್ಕೊಂಡಾದಮೇಲೆ ವೈಟ್ ಪೇಂಟ್ ಮಾಡಿಕೊಂಡೆ, ಬೇಸಿಕ್ಕು ವೈಟ್ ಪೇಂಟ್ ಮಾಡಿಕೊಂಡೆ. ಸೊ ವೈಟ್ ಪೇಂಟ್ ಆದಮೇಲೆ ನಾನು ಅದೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ನಾನು ಕಲರಿಂಗ್ ಮಾಡಿದ್ದು.
ಸೊ ಕಲರಿಂಗ್ ಮಾಡಿದ್ಮೇಲೆ ನಾನು ಏನು ಗೋಲ್ಡ್ ಇದಿದೆ ಔಟರ್ ಬಾರ್ಡರು, ಸೊ ಅದನ್ನೆಲ್ಲ ಕೊಟ್ಕೊಂಡು ಆಮೇಲೆ ಸ್ಟೋನ್ಸ್ನ ನಾನು ಸ್ಟಿಕ್ ಮಾಡ್ಕೊಂಡಿರೋಂಥದ್ದು. ಸೊ ಚೆನ್ನಾಗಿದೆಯಾ? ಸೊ ಯಾರೆಲ್ಲ ನೋಡ್ತಿದ್ದೀರೋ, ಸೊ ನಿಮ್ಗೆ ಲೈಕ್ ಆಯಿತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಹಾಗೆ ಸೊ ಈ ಕಡೆ ಸ್ಲೀವು ಅಷ್ಟೇ ಸೇಮ್ ಅದೇ ಥರನೇ ಮಾಡ್ಕೊಂಡಿದ್ದೀನಿ ಬೋತ್ ಸೈಡು. ಸೊ ಪ್ಲೀಸ್ ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಲೈಕ್ ಮಾಡಿ ಮ್ಯಾಮ್. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಓಪನ್ ಇದೆ, ಕಮೆಂಟ್ ಮಾಡಿ. ಲೈವ್ ಚಾಟ್ ಇದೆ. ಸೊ ಏನೆಲ್ಲ ಸಜೆಷನ್ ಕೊಡ್ಬೋದು ನೀವು, ಅದನ್ನೆಲ್ಲ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಇನ್ನೂ ನನಗೂ ಪ್ಲ್ಯಾನ್ಸ್ ಬೇಕಿದೆ ಸಹ ಹೇಳಿ. ಸೊ ಅದೇ ಥರ ಕಂಟೆಂಟ್ ಸಹ ಮಾಡಿಕೊಡೋಣ. ಸೊ ನೋಡ್ಬೋದು ಇದರ sleeves same as it is. ಏನಪ್ಪ ಇದೊಂದೇ ಪಿಕಾಕ್ ಮಾಡ್ಕೊಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ ಇಲ್ಲಿಗೆ. ಸೊ ಬಟ್ ಆದರೆ ಟೈಮು ತುಂಬ ಜಾಸ್ತಿ ಹಿಡಿಯುತ್ತೆ, ಆಗಲ್ಲ, ನನಗೂ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಜಸ್ಟ್ ಬುಟ್ಟಾಸ್ ಥರ ಈ ಸ್ಟೋನ್ಸ್ನ ಸ್ಟಿಕ್ ಮಾಡಿಕೊಂಡು ಮಾಡೋಣ, ಆಮೇಲೆ ಬೇಕು ಅಂತಂದರೆ ಇದೊಂದು ಪಿಕಾಕ್ನ ಮಾಡ್ಕೊಳ್ಳೋಣ ಅಂತ ಮಾಡಿದೆ. ಬಟ್ ಆದರೆ ಇದೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡೀಸೆಂಟಾಗಿ. ಸ್ಲೀವ್ಗೆಲ್ಲ ಈ ಥರ ಡಿಸೈನ್ ಮಾಡಿ, ಸೊ ಬ್ಯಾಕಲ್ಲಿ ಈ ಡಿಸೈನ್ ಇದೆ. ಫ್ರಂಟ್ ಬಂದು ನಾನು ಇದಕ್ಕೆ ಈ ಥರ ಡಿಸೈನ್ ಹೊಲಿಸಿದ್ದೇನೆ. ಸೊ ಫ್ರಂಟಲ್ಲಿ ಈ ಥರ ಇದೆ ನೋಡ್ಬೋದು. ಸೊ ಫ್ರಂಟ್ ಈ ಥರ ಡಿಸೈನ್ ಕೊಟ್ಟಿದ್ದೀನಿ, ಸ್ಟಿಚ್ ಮಾಡಿಸ್ಕೊಂಡೆ. ಸೊ ಬ್ಯಾಕಲ್ಲಿ ನಾನೇ ಈ ಥರ tanjore painting ಮಾಡಿಕೊಂಡೆ. ಪ್ಲೀಸ್ ಎಲ್ಲ ಜಾಯ್ನ್ ಆಗಿದ್ರಿ, ಸೊ ಯಾರೂ ಇಲ್ಲ, ಬೇಗ ಬೇಗ ಜಾಯ್ನ್ ಆಗಿ. ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಸೊ ಪ್ಲೀಸ್ ಬೇಗ ಜಾಯ್ನ್ ಆಗಿ, ಹಾಗೆ ಲೈಕ್ ಮಾಡಿ. ಕಮೆಂಟ್ ಬಾಕ್ಸ್ ಓಪನ್ ಇದೆ, ಸೊ ಪ್ಲೀಸ್ ಕಮೆಂಟ್ ಮಾಡಿ. ಎಲ್ಲರದು ಊಟ ಆಯಿತಾ? ಸೊ ಜಾನ್ ಸರ್ ಊಟ ಆಯಿತಾ? ಯಾರೆಲ್ಲ ಜಾಯ್ನ್ ಆಗ್ತಾ ಇದ್ದೀರಾ, so please comment box open ಇದೆ, ಕಮೆಂಟ್ ಮಾಡಿ. ಸೊ ನೋಡ್ಬೋದು. ಸೊ ಹಾಗಾಗಿ ನಾನು ಆಗಲೇ ಹೇಳ್ದಂಗೆ ಆರಿ ವರ್ಕ್ದೆಲ್ಲ ಐಟಮ್ಸ್ ಎಲ್ಲ ತೊಗೊಂಡಿದ್ದೆ, ಸ್ಟೋನ್ಸ್ನೆಲ್ಲ ಅಂತ ಅಂದ್ಬಿಟ್ಟು ನಾನು ಒಂದು ವೀಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ. ಸೊ ಎಲ್ಲಿ ಪರ್ಚೇಸ್ ಮಾಡಿದ್ದೆ ಏನು ಅಂತ ಅಂದ್ಬಿಟ್ಟು ಸೊ ಡಿಸ್ಕ್ರಿಪ್ಷನಲ್ಲಿ ಅದ್ರ ಲಿಂಕನ್ನು ಸಹ ಮೆನ್ಷನ್ ಮಾಡಿರ್ತೀನಿ. ಸೊ ಅಲ್ಲಿ ನಾನು ಏನು ವೀಡಿಯೋದಲ್ಲಿ ತೋರಿಸಿದ್ದೆ, ನೆಕ್ಸ್ಟು ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಇದನ್ನು ಫಸ್ಟು ನಾನು ಮಾಡಿರೋದು ಅಂದರೆ tanjore painting ಮಾಡಿರೋದು. ಸೊ ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರೋ ಸೊ ಪ್ಲೀಸ್ ಬೇಗ ಜಾಯಿನ್ ಆಗಿ, ಹಾಗೆ ಲೈಕ್ ಮಾಡಿ. ಕಮೆಂಟ್ ಬಾಕ್ಸ್ ಇದೆ, ಸೊ ಪ್ಲೀಸ್ ಚಾಟ್ ಮಾಡಿ.
ಓಕೆ, ಸೊ ನೋಡ್ತಾ ಇದ್ದೀರಾ ಯಾವ ಥರ ಎಲ್ಲ ಕಲೆಕ್ಷನ್ಸು ಏನು ಅಂತ ಅಂದ್ಬಿಟ್ಟು. ಸೊ ಇದು ತಂಜಾವೂರು ಪೇಂಟಿಂಗ್. ನೆಕ್ಸ್ಟು ಥೀಮ್ ಇರೋದು ಬಂದು ಟೆಂಪಲ್ದಿದೆ. ಸೊ ಅದು ಸ್ಕೆಚ್ ಮಾಡಿಬಿಟ್ಟು ನಾನು ತೋರಿಸ್ತೀನಿ. ಸೊ ಫಸ್ಟ್ ಟೈಮ್ ಕನ್ನಡದಲ್ಲಿ ತಂಜಾವೂರು ಪೇಂಟಿಂಗ್ಸು ನಾನು ಲೈವಲ್ಲೇ ಮಾಡಬೇಕು ಅಂತ ತುಂಬ ಹೋಪಲ್ಲಿದ್ದೀನಿ. ಸೊ ನೋಡೋಣ ಎಲ್ಲರೂ ಏನು ಹೇಳ್ತೀರಾ, ಸೊ ಆ ಥರ ಮಾಡೋಣ ಅಂತ. ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ರು ಸೊ ಪ್ಲೀಸ್ ಜಾಯ್ನ್ ಆಗಿ ಬೇಗ. ಸೊ ಹಾಗೆ ಲೈಕ್ ಮಾಡಿ. ಸೊ ಇದು ಸ್ಕೆಚ್ ಹಾಕೊಬೇಕಾದ್ರೆ ನನಗೆ ಬೇಸಿಕಲಿ ಒಂದು ಪಿಕಾಕ್ ನಾನು ಮಾಡಿ ಸ್ಕೆಚ್ ಮಾಡಿದ್ದೆ ಬೇರೆದ್ರಲ್ಲಿ, ಬೇರೆ ಕ್ಲಾತಲ್ಲಿ. ಸೊ ಅದು ಚೆನ್ನಾಗಿ ಬಂದಿತ್ತು. ಆಮೇಲೆ ಓವರಾಲ್ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ನಾನು ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ದೆ ಈ ಬ್ಲೌಸ್ನ. ಸೊ ಇದೇ ಪ್ಯಾಟ್ರನಲ್ಲಿ ಮಾಡಿಸ್ಕೊಂಡ್ರೆ ಮಿಡಲ್ ಕರೆಕ್ಟಾಗಿ ಬರುತ್ತೆ, ನಾನು ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ನನ್ನ ಅದು ಬ್ಯಾಕ್ ಸೈಡ್ ಯಾವ ಥರ ಕಾಣಿಸ್ತಿದೆ ಅಂತ ನಾನು ಫೋಟೋ ಅದು ನಿಮಗೆ ಇದಕ್ಕೆ ಕೊಡ್ತೀನಿ ಆಮೇಲೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಇದಕ್ಕೆ ಕಾಂಬಿನೇಷನ್ ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ. ಸೊ ಹಾಗಾಗಿ ಪಿಕಾಕ್ದು ಇದೆಲ್ಲ ಗ್ರೀನ್ ಕಲರ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಕಲರ್ ಇದು ಮಾಡ್ಕೊಂಡಿದ್ದು. ಸೊ ಕಲರ್ಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೋ ಆ ಥರ ನಾವು ಪೇಂಟಿಂಗ್ ಮಾಡೋದ್ರಿಂದ ಸೊ ಬ್ಲೌಸು ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಡಿಸೆಂಟ್ ಲುಕ್ಕು ಅನ್ನೋದಕ್ಕಿಂತ ಸೊ ಒಂಥರ ಈಗ ಸ್ಯಾರಿ ಕಲರ್ಗೆ ಅದು ಮ್ಯಾಚ್ ಆಗೋಂಥದ್ದನ್ನು ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟಾಗಿ ಕಾಣಿಸುತ್ತೆ ಆವಾಗ. ಸೊ ಹಾಗಾಗಿನೇ ಸೊ ನೋಡ್ತಾ ಇದ್ದೀರಲ್ಲ, ಸೊ ತಂಜಾವೂರು ಪೇಂಟಿಂಗು. ಸೊ ಚೆನ್ನಾಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಸೊ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ರು ಹಾಗೆ ಜಾಯಿನ್ ಆಗಿ ಲೈಕ್ ಮಾಡಿ. ಕಮೆಂಟ್ ಬಾಕ್ಸ್ ಓಪನ್ ಇದೆ, ಕಮೆಂಟ್ ಮಾಡಿ. ಸೊ ಎಲ್ಲರದು ಊಟ ಆಯಿತಾ? ಸೊ ಯಾರೋ ಈಗ ಮತ್ತೆ ಜಾಯಿನ್ ಆದರು. Hi ma'am, hi sir. So ಊಟ ಆಯಿತು. ಹಾಗೆ ನಾನು ಇನ್ನೂ ಕೆಲವೊಂದು ವೀಡಿಯೋಸ್ನ ಮಾಡಿದ್ದೀನಿ, ಅಂದರೆ ಸ್ಯಾರಿ ಕುಚ್ಚು ಕಟ್ಟೋದ್ರ ಬಗ್ಗೆ. ಸೊ ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೊತೀನಿ. ಸೊ ಅಪ್ಕಮಿಂಗ್ ಡೇಸಲ್ಲಿ ಆ ವೀಡಿಯೋಸ್ನ ನಾನು ನಿಮಗೆ ಇದು ಮಾಡ್ತೀನಿ. ಸೊ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನಗೂ ಸಹ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಒಬ್ಬರು ಮೈಂಡ್ಸೆಟ್ಟಿಂದ ಇನ್ನೊಬ್ಬರು ಮೈಂಡ್ಸೆಟ್ಟು, ಇನ್ನೊಬ್ಬರು ಡಿಸೈನ್ಸು ಅದೆಲ್ಲ ಡಿಫ್ರೆನ್ಸ್ ಇರುತ್ತೆ. ಸೊ ನೀವು ಸಜೆಷನ್ ಮಾಡಿದಾಗ ನಮಗೂ ಸಹ ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ಥರ ಎಲ್ಲ ಈ ಥರ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಯಾಕಂತಂದರೆ ಒಂದೇ ಅಲ್ಲ ಎಲ್ಲರಿಗೂ. ಸೊ ಹಾಗಾಗಿನೇ ಈಗ ಪೇಂಟಿಂಗ್ ನಾನು ಇದು ಈ ಥರ ಮಾಡಿದ್ದೀನಿ, ಕೆಲವೊಬ್ರಿಗೆ ಇದೇ ಪೇಂಟಿಂಗ್ನ ಇನ್ನೊಬ್ರು ಕೊಟ್ಟರೆ ಇನ್ನೊಂದು ಥರ ಮಾಡ್ತಾರೆ. ಸೊ ಅದು ಅವರು ಚೆನ್ನಾಗನ ಮಾಡ್ತಾರೆ, ಇಲ್ಲ ಕೆಲವೊಬ್ರಿಗೆ ಅದು ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಅದು ಇಷ್ಟನೂ ಆಗಲ್ಲ. ಬಟ್ ಆದರೆ ಅವರು ಮೈಂಡ್ ಏನಿದೆ, ಸೊ ಅವರು ಏನು ಅಂದ್ಕೊತಾರೆ, ಸೊ ಆ ಥರ ಅವರು ಫಿಗರ್ ಔಟ್ ಮಾಡ್ತಾರೆ. ಸೊ ಹಾಗಾಗಿನೇ ಒಬ್ರಿಗಿಂತ ಒಬ್ಬರು ಡಿಫ್ರೆಂಟಾಗಿ ಡಿಸೈನ್ಸ್ನ ಇದು ಮಾಡ್ತಾರೆ. ಸೊ ಡಿಸೈನ್ ಒಂದೇ ಆಗಿದ್ರು ಅದು ಪೇಂಟಿಂಗ್ ಮಾಡೋದಾಗಿರ್ಬೋದು, ಸೊ ಅದೆಲ್ಲ. ಸೊ ನನಗೆ ಈ ಥರ ಅನಿಸ್ತು ಅಂತ ಅಂದ್ಬಿಟ್ಟು ನಾನು ಮಾಡಿದೆ, ನನ್ನ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಮಾಡಿದೆ.
ಸೊ ಯಾರೆಲ್ಲ ನೋಡ್ತಿದ್ದೀರಾ, ಜಾಯ್ನ್ ಆಗಿದ್ದೀರಾ, ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮ್ಯಾಮ್. ಸೊ ಹಾಗೆ ನೋಡ್ತಾ ನಾನು ಈ ಸ್ಟೋನ್ಸ್ನೆಲ್ಲ ನಾನು ಆಗಲೇ ಹೇಳ್ದಂಗೆ ಆರಿ ವರ್ಕ್ ಮೆಟೀರಿಯಲ್ಸ್ ನನ್ನೆಲ್ಲ ಸೊ ಅಲ್ಲೇ ಪರ್ಚೇಸ್ ಮಾಡಿದ್ದು. ಸ್ಟೋನ್ಸು ಮತ್ತು ಗ್ಲಿಟರು ಎಲ್ಲ. ಸೊ ಪೇಂಟಿಂಗ್ಸ್ ಮಾತ್ರ ನಾನು ಬೇರೆ ಕಡೆ ಪರ್ಚೇಸ್ ಮಾಡಿದ್ದು. ಭರತ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅದರಲ್ಲಿ ಪರ್ಚೇಸ್ ಮಾಡಿದ್ದು. ಇನ್ನು ರಿಮೈನಿಂಗ್ಸ್ ಎಲ್ಲ ನಾನು ಇದರಲ್ಲೇ ಪರ್ಚೇಸ್ ಮಾಡಿದ್ದು, ಮಹಾಲಕ್ಷ್ಮಿ ಸ್ಟೋರಲ್ಲಿ. ಸೊ ಸ್ಟೋನ್ಸು ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂತಂದರೆ, ಸೊ ತುಂಬ ಚೆನ್ನಾಗಿದೆ. ಈ ಸ್ಟೋನ್ಸ್ನ ಯೂಸ್ ಮಾಡಿಕೊಂಡು ನಾ ಬ್ಯಾಂಗಲು ಸಹ ಮಾಡಿದ್ದೀನಿ. ಸೊ ಅದು ನೆಕ್ಸ್ಟು ಯಾವ್ದಾನ ವೀಡಿಯೋಸಲ್ಲಿ ಇದು ಮಾಡ್ತೀನಿ. ಸೊ ಬ್ಯಾಂಗಲ್ ಯಾವ ಥರ ಮಾಡ್ಕೊಬೋದು, ನಮ್ಗೆ ಸ್ಯಾರಿ ಮ್ಯಾಚಿಂಗಲ್ಲಿ ವೇರ್ ಮಾಡೋರಾದರೆ ಮಾಡ್ಕೊಬೋದು. ನಾನು ವೇರ್ ಮಾಡಲ್ಲ, ಸೊ ಮಾಡ್ಕೊಂಡು ಏನೂ ಇಲ್ಲ. ಇಲ್ಲ ನಾನು ಅಂದರೆ ನನ್ನ ಫ್ರೆಂಡ್ಸ್ಗೆ ಅವ್ರಿಗೆ ಇವ್ರಿಗೆ ಕೊಡ್ತೀನಿ ಅನ್ನೋರಾದ್ರೂ ಸಹ ಈ ಸ್ಟೋನ್ಸಲ್ಲಿ ಬ್ಯಾಂಗಲ್ಸ್ ಮಾಡ್ಕೊಳೋದು ಆಗಿದೆ. ಸೊ ಸ್ಯಾರಿ ಅದು ಸ್ಯಾರಿ ಮ್ಯಾಚಿಂಗ್ ಮಾಡಿಸ್ಕೊತಾ ಇದ್ದಾರೆ. ಸ್ಟೋನ್ಸ್ನ ಸ್ಟಿಕ್ ಮಾಡಿಕೊಂಡು ಸಿಲ್ಕ್ ಥ್ರೆಡ್ಡಲ್ಲಿ ಸ್ಯಾರಿಗೆ ಮ್ಯಾಚಿಂಗ್ ಆಗೋ ಅದು ತುಂಬ ಟ್ರೆಂಡಿಂಗ್ ಆಗ್ತಾ ಇದೆ ಈಗಂತೂ. ಸೊ ಅದು ಸಹ ತುಂಬ ಚೆನ್ನಾಗಿದೆ ಆ ಥರ ಬ್ಯಾಂಗಲ್ಸನ್ನು. ಸೊ ನೋಡ್ತಾ ಇರ್ಬೋದು, ಈ ಥರ ಸೇಮ್ ಡಿಸೈನ್ಸ್ ಫ್ಲವರ್ ಡಿಸೈನ್ಸೇ ಕೊಡ್ತಾರೆ ಆ ಬ್ಯಾಂಗಲ್ಗೂ. ಸೊ ಅದು ಒಂದಕ್ಕೊಂದು ಕರೆಕ್ಟಾಗಿ ಮ್ಯಾಚ್ ಆಗೋ ಥರನೇ ಕೊಡ್ತಾ ಇದ್ದಾರೆ. ಸೊ ಯಾರು ವೀಡಿಯೋಸ್ನ ನೋಡ್ತಿದ್ದೀರೋ, ಸೊ ಪ್ಲೀಸ್ ಬೇಗ ಜಾಯ್ನ್ ಆಗಿ. ಸೊ ಜಾಯ್ನ್ ಆಗಿ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ಓಪನ್ ಇದೆ, ಕಮೆಂಟ್ ಮಾಡಿ. ಸೊ ಯಾರೆಲ್ಲ ಜಾನ್ ಸರ್ ಎಲ್ಲೋ ಹೋಗ್ಬಿಟ್ಟಿದ್ದಾರೆ. ಸೊ ಹಾಯ್ ಅಂತ ಮಾಡಿದ್ರು, ಮತ್ತೆ ರಿಪ್ಲೈ ಮಾಡಿದ್ರು. ಸೊ ಆಮೇಲೆ ಜಾನ್ ಸರ್ ಇಲ್ಲ. ಸೊ ನೆಕ್ಸ್ಟು ನೋಡ್ತಾ ಇರ್ಬೋದು ಯಾವ ಥರ ಎಲ್ಲ ಇದೆ ಅಂತ. ನಾನು ಈ ಸ್ಟಿಕ್ ಮಾಡಿ ಫ್ಲವರ್ಸ್ದು ಕಾಣಿಸ್ತಾ ಇದೆಯಾ ಕ್ಲಿಯರಾಗಿ? ಸೊ ಸ್ಟಿಕ್ ಮಾಡಿ ಸೊ ಸುತ್ತು ಗೋಲ್ಡ್ದು ಏನಿದೆ ಸೊ ಅದರಲ್ಲಿ ಈ ಥರ ಡಾಟ್ ಡಾಟ್ಸ್ ಇಟ್ಟೆ. ಸೊ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ನನಗೆ ಗೊತ್ತಿರೋ ಐಡಿಯಾ, ನನಗೆ ಗೊತ್ತಿರೋ ಪ್ಯಾಟ್ರನ್ ಥರ ಮಾಡಿದ್ದೀನಿ. ನಿಮಗೆಲ್ಲ ಯಾವ ಥರ ಪ್ಯಾಟ್ರನು, ಯಾವ ಥರ ಐಡಿಯಾಸ್ ಇದ್ದರೆ ನನಗೂ ಹೇಳಿ, ಸಜೆಸ್ಟ್ ಮಾಡಿ. ಸೊ ನಾವು ಸಹ ನೆಕ್ಸ್ಟು ಇಂಪ್ರೂವ್ ಮಾಡ್ಕೊಳೋಣ. ಸೊ ಈ ಥರ ಎಲ್ಲ ಹಿಂಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ. ಸೊ ಜಾಯ್ನ್ ಆಗ್ತಾ ಇದ್ದೀರಾ, ಸೊ ಪ್ಲೀಸ್ ಬೇಗ ಜಾಯ್ನ್ ಆಗಿ ಮ್ಯಾಮ್. ಹಾಗೆ ಲೈಕ್ ಮಾಡಿ, ಸೊ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ ಓಪನ್ ಇದೆ. ಸೊ ಯಾರೆಲ್ಲ ಜಾಯಿನ್ ಆದ್ರಿ ಅಂತ. ಈಗ ಮತ್ತೆ ಜಾಯ್ನ್ ಆದರು. ಹಾಯ್, ಊಟ ಎಲ್ಲ ಆಯಿತಾ ನಿಮ್ಮದು?
ಸೊ ಏನಾದರೂ ಸಜೆಷನ್ ವೀಡಿಯೋಸ್ ಬಗ್ಗೆ ಇಲ್ಲ ಏನನ್ನ ಕಂಟೆಂಟ್ ಬೇಕು, ಸೊ ನಿಮ್ಮ ಚಾನಲಲ್ಲಿ ಈ ಥರ ಇದೆ, ಸೊ ನಿಮ್ಮ ಚಾನಲಲ್ಲಿ ಈ ಥರ ಕಂಟೆಂಟ್ನ ಮಾಡ್ಬೋದು, ಇಲ್ಲ ನನಗೆ ಈ ಥರ ಕಂಟೆಂಟ್ ಬೇಕಿದೆ, ಸೊ ಮಾಡಿಕೊಡಿ. ಸೊ ಪ್ಲೀಸ್ ಸಜೆಷನ್ ಮಾಡಿ, ಮಾಡೋಣ. ಸೊ ಹಾಗೆ ಇಲ್ಲಿಗೆಲ್ಲ ನಾನು ಏನು ಇದನ್ನು ಸ್ಟೋನ್ಸ್ನ ಕೊಟ್ಟು, ಸೊ ಅದ್ರ ಔಟ್ಲೈನರು ನಾನು ಗೋಲ್ಡ್ನ ಇದು ಮಾಡಿದ್ದೀನಿ. ಸೊ ನೋಡ್ಬೋದು ನೀವು. ಸೊ ಫಸ್ಟು ನಾನು ಹ್ಯಾರಿ ಮೆಟೀರಿಯಲ್ಸು ಮತ್ತು ಅದೆಲ್ಲ ಪರ್ಚೇಸು, ಸ್ಟೋನ್ಸ್ ಎಲ್ಲ ಆರಿ ಮೆಟೀರಿಯಲ್ಸಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ನಾನು ತೋರಿಸ್ತೀನಿ ಅಂದಿದ್ದೆ, ಸೊ ಹಾಗಾಗಿ ಈ ವಿಡಿಯೋನ ಮಾಡಿದ್ದು. ಸೊ ತೋರಿಸಿದ್ದೀನಿ. ಸೊ ಯಾರಿಗೆಲ್ಲ ತಂಜಾವೂರು ಪೇಂಟಿಂಗ್ ಇಷ್ಟ ಆಗಿದೆ, ಸೊ ಅವರೆಲ್ಲ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾವೆಲ್ಲ ಡಿಸೈನ್ಸ್ನ ಮಾಡ್ಕೊಂಡಿದ್ದೀನಿ, ಸೊ ಮಾಡ್ಬೋದು ಅನ್ನೋದನ್ನು ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ತಿಳಿಸ್ತೀನಿ. ಸೊ ಇನ್ನೊಂದು ತುಂಬ ಆಸೆ ಇದೆ, ಇನ್ನೊಂದು ಬ್ಲ್ಯಾಕ್ ಕಲರ್ ಬ್ಲೌಸ್ಗೆ ಮಾಡಬೇಕು. ಸೊ ಟೆಂಪಲ್ ಇದ್ರದ್ದು ಮತ್ತು ಗಾಡೆಸಸ್ದು ಥೀಮಲ್ಲಿ ಒಂದು ಬ್ಲೌಸು ಡಿಸೈನ್ ಮಾಡ್ಕೊಬೇಕು ಅಂತ, ಪೇಂಟಿಂಗ್ ಮಾಡ್ಕೊಬೇಕಂತ. ಸೊ ಅಪ್ಕಮಿಂಗ್ ಡೇಸಲ್ಲಿ ನಾನು ಮಾಡಿದ ವೀಡಿಯೋಸ್ನ ಅಪ್ಡೇಟ್ ಮಾಡ್ತೀನಿ. ಸೊ ಯಾರು ಜಾಯ್ನ್ ಆಗಿದ್ದೀರಾ, so please comment box open ಇದೆ ಮ್ಯಾಮ್, ಕಮೆಂಟ್ ಮಾಡಿ. ಹಾಗೆ ಸೊ ನೋಡೋದ್ರಲ್ಲ, ಸೊ ನನ್ನ Tanjore painting blouse first time ನಾನು ಲೈವಲ್ಲಿ ಬಂದು ನಿಮಗೆ ತೋರಿಸ್ತಾ ಇರೋದು. ಸೊ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬೇಡ ಲೈವಲ್ಲೇ ಹೋಗಿ ಮಾತಾಡೋಣ, ಸೊ ಯಾರನ್ನ ಇನ್ನು ಸಜೆಷನ್ ಕೊಡ್ಬೋದು ಅಂತ ಅಂದ್ಕೊಂಡೆ. ಸೊ ಹಾಗಾಗಿನೇ ಸೊ ಮ್ಯಾಮ್ ಯಾರೆಲ್ಲ ನೋಡ್ತಿದ್ರೋ, ಸೊ ಪ್ಲೀಸ್ ಜಾಯ್ನ್ ಆಗಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ಓಪನ್ ಇದೆ, ಸಜೆಷನ್ ಮಾಡಿ. ಸೊ ನಾನೇ ಹೇಗಂತಂದರೆ ಒಬ್ಬರಿಂದ ಒಬ್ಬರು ಇದಾಗಿರ್ಬೋದು, ಕಂಟೆಂಟ್ ಆಗಿರ್ಬೋದು, ಮತ್ತು ಒಬ್ಬರಿಂದ ಒಬ್ರಿಗೆ ಬೇರೆ ಬೇರೆ ಇದಿರುತ್ತೆ ಥಿಂಕಿಂಗ್ ಪ್ರೊಸೆಸ್ಸು. ಸೊ ಹಾಗಾಗಿನೇ ನನ್ನ ಪ್ಲೀಸ್ ಸಜೆಷನ್ ಏನೆಲ್ಲ ಇಂಪ್ರೂವ್ ಮಾಡ್ಕೊಬೇಕು, ಇಲ್ಲ ಯಾವ ಥರ ಎಲ್ಲ ಇನ್ನೂ ಕಂಟೆಂಟ್ನ ನಾನು ಇದು ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು. ಸೊ ಜಾಯ್ನ್ ಆಗ್ತಾ ಇದ್ದಾರೆ, ಮತ್ತು ಹಾಗೆ ಇದು ಮಾಡ್ತಾ ಇದ್ದಾರೆ. ಸೊ ಮ್ಯಾಮ್ ಪ್ಲೀಸ್ ಜಾಯ್ನ್ ಆಗಿ, ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರೋ ಸೊ ಪ್ಲೀಸ್ ಜಾಯ್ನ್ ಆಗಿ. ಹಾಗೆ ಈ ತಂಜಾವೂರು ಪೇಂಟಿಂಗು ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು ಸಹ ಮಾಡಿ ಮ್ಯಾಮ್. ಸೊ ನೆಕ್ಸ್ಟು ನಾನು ಆರಿ ವರ್ಕ್ ಡಿಸೈನ್ದು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ನನ್ನ ಬ್ಲೌಸ್ಗೆ ಮಾಡ್ಕೊಬೇಕು ಅಂತ ಅದು ಒಂದು ಇದಿದೆ. ಸೊ ನನಗೆ ನಾನು ಆದಷ್ಟು ಬೇಗ ಮಾಡಿಕೊಂಡು ನಿಮಗೆ ಖಂಡಿತ ಅಪ್ಡೇಟ್ ಮಾಡ್ತೀನಿ. ಈಗ ಯಾರೋ ಜಾಯ್ನ್ ಇದ್ದಾರೆ. Hi sir, hi madam.
ಸೊ ಕಮೆಂಟ್ ಬಾಕ್ಸು ಆನಲ್ಲಿದೆ, ಸೊ ಕಮೆಂಟ್ ಮಾಡ್ಬೋದು. ಸೊ ಯಾಕೋ ಯಾರೂ ಇನ್ನೂ ಕಮೆಂಟ್ ಮಾಡ್ತಾ ಇಲ್ಲ. ಸೊ ಬೇಗ ಬೇಗ ಕಮೆಂಟ್ ಮಾಡಿ, ಸೊ ಮಾತಾಡೋಣ. ಸೊ ನೋಡಿದ್ರಲ್ಲ ತಂಜಾವೂರು ಪೇಂಟಿಂಗು ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು ನಾನು ತೋರಿಸಿದ್ದೀನಿ. ಸೊ ನಾನು ವೇರ್ ಮಾಡಿದಾಗ ಯಾವ ಥರ ಇತ್ತು ಅನ್ನೋದನ್ನು ಒಂದು ಕ್ಯಾಪ್ಚರ್ ನಾನು ನಿಮಗೆ ಇದು ಮಾಡ್ತೀನಿ, ತಮ್ಮನಲ್ಲೆಲ್ಲ ಹಾಕಿರ್ತೀನಿ ನೋಡಿ ಯಾವ ಥರ ಕಾಣಿಸ್ತಾ ಇತ್ತು ಅಂತ ಅಂದ್ಬಿಟ್ಟು. ಬ್ಯಾಕ್ ಯಾಕಂತಂದರೆ ಇದು ಡಿಸೈನ್ ಬರೋದೇ ಬ್ಯಾಕಲ್ಲಿ, ಸೊ ಹಾಗಾಗಿ ಬ್ಯಾಕಲ್ಲಿ ತುಂಬ ಲುಕ್ ಬರುತ್ತೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಹಾಗೆ ಇದೆಲ್ಲ ಹೋಗಲ್ಲ. ಸೊ ನಾವು ಯಾವ ಥರ ಇದನ್ನು ಯೂಸ್ ಮಾಡ್ಕೊಂಡು ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದ್ಯಾವುದು ಹೋಗಲ್ಲ. ಸೊ ತುಂಬ ಚೆನ್ನಾಗಿ ಬರುತ್ತೆ ಡ್ಯೂರಬಿಲಿಟಿ. ಆಗಲೇ ನಾನು ಮಾಡಿಕೊಂಡು 1.5 ಮಂತ್ ಆಯಿತು. ಸೊ ನಾನು ಈಗ ನಿಮಗೆ ವೀಡಿಯೋಸ್ನ ತೋರಿಸ್ತಾ ಇದ್ದೀನಿ. ಸೊ ಟೈಮ್ ಇರಲಿಲ್ಲ, ಸೊ ಹಾಗಾಗಿನೇ. ಸೊ ನನಗೆ ತುಂಬ ಇಷ್ಟ ಆಯಿತು, ನಾನು ಮಾಡ್ಕೊಂಡಿರೋದಲ್ವಾ, ಸೊ ಹಾಗಾಗಿನೇ. ಯಾಕಂತಂದರೆ ತುಂಬ ಆಸೆ ಇತ್ತು ತಂಜಾವೂರು ಪೇಂಟಿಂಗ್ ಬ್ಲೌಸ್ ವೇರ್ ಮಾಡಬೇಕು ಅಂತ. ಸೊ ಹಾಗಾಗಿ ಮಾಡಿಕೊಂಡು ವೇರ್ ಮಾಡಿದೆ. ಸೊ ತುಂಬ ಚೆನ್ನಾಗಿದೆ. ಸೊ ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ, ನನ್ನ ಚಾನಲ್ನ ನೋಡ್ತಿದ್ದೀರೋ, ಸೊ ಪ್ಲೀಸ್ ಲೈಕ್ ಮಾಡಿ, ವೀಡಿಯೋಸ್ನೆಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಏನೇ ಇದ್ರೂ ಕಂಟೆಂಟ್ ಆಗಿರ್ಬೋದು, ಸಜೆಷನ್ ಆಗಿರ್ಬೋದು, ಪ್ಲೀಸ್ ತಿಳಿಸಿ, ನನಗೂ ಸಹ ಹೆಲ್ಪ್ ಆಗುತ್ತೆ. ಸೊ ಹಾಗೆ ಈಗ ಯಾರೋ ಜಾಯಿನ್ ಆಗಿದ್ದಾರೆ, ಸೊ ಅವ್ರಿಗೆಲ್ಲರಿಗೂ hi ma'am, hi sir. So ಊಟ ಎಲ್ಲ ಆಯಿತಾ? ಸೊ ಕಮೆಂಟ್ ಬಾಕ್ಸ್ ಓಪನ್ ಇದೆ, ಸೊ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ತುಂಬ ಹೆಲ್ಪ್ ಆಗೋಂಥ ವೀಡಿಯೋಸು ಸಹ ಇದೆ. ಸೊ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸೊ ವಾಚ್ ಮಾಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ವಾಚ್ ಮಾಡ್ದಿರ ಇರಬೇಡಿ. ಸೊ ಎರಡೂ ಮಾಡಿ, ನಮಗೂ ಸಹ ಸಪೋರ್ಟ್ ಆಗುತ್ತಾ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲೇಬೇಡಿ. ಸೊ ಪ್ಲೀಸ್ ಅಂತ ಹೇಳ್ತೀನಿ. ಸೊ ಹಾಗೆ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ಮಾಡ್ಕೊಂಡಿದ್ದಂತಹ ಫಸ್ಟ್ ಟೈಮ್ ತಂಜಾವೂರು ಪೇಂಟಿಂಗ್ ಕಲೆಕ್ಷನ್ಸ್ನ ನಾನು ಈ ಲೈವಲ್ಲಿ ನಿಮಗೆ ತೋರಿಸಿದ್ದೇನೆ. ಸೊ ನೆಕ್ಸ್ಟು ತಂಜಾವೂರು ಪೇಂಟಿಂಗ್ ಲೈವಲ್ಲಿ ಮಾಡೋದಾದರೆ, ಸೊ ಯಾರಿಗೆಲ್ಲ ಬೇಕು ಅಂತ ಹೇಳ್ತೀರೋ, ಸೊ ಅವ್ರು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗ್ಯಾರಂಟಿ ಒಂದಿನ ಒಂದು ಟೈಮ್ನ ಫಿಕ್ಸ್ ಮಾಡಿಕೊಂಡು ಲೈವಲ್ಲಿ ಬಂದು ಯಾವ ಥರ ತಂಜಾವೂರು ಪೇಂಟಿಂಗ್ ಫ್ಯಾಬ್ರಿಕ್ಕಿಗೆ ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಅದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಕ್ಲಾತ್ನ, ನಿಮ್ಮ ಡಿಸೈನ್ಸ್ನ ನೀವೇ ಇದು ಮಾಡ್ಕೊಬೋದು. ಸೊ ಹಾಗಾಗಿನೇ ಸೊ ನೀವು ಫ್ಯಾಷನ್ ಡಿಸೈನರ್ ಆಗ್ಬೋದು, ನಿಮ್ಮ ಬ್ಲೌಸ್ಗೆ ನೀವೇ ಫ್ಯಾಷನ್ ಡಿಸೈನರ್ ಆಗೋದ್ರಲ್ಲಿ ಏನು ತಪ್ಪೇನಿಲ್ಲ. ಸೊ ಹಾಗಾಗಿನೇ ಸೊ ನೋಡಿದ್ರಲ್ಲ, ಸೊ tanjore painting ಬಗ್ಗೆ. ಸೊ ಪ್ಲೀಸ್ ಯಾರಿಗೆಲ್ಲ ಲೈವ್ ಬೇಕೋ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಖಂಡಿತ ಒಂದಿನ ಡೇಟು ಟೈಮ್ ಎಲ್ಲ ಫಿಕ್ಸ್ ಮಾಡಿಕೊಂಡು ಲೈವಲ್ಲಿ ಯಾವ ಥರ ತೋರಿಸ್ತೀನಿ. ಸೊ ನೀವು ಅಟ್ ಎ ಟೈಮೇ ನಿಮ್ಮ ಕ್ಲಾತಲ್ಲೂ ಸಹ ಮಾಡ್ಕೊಬೋದು. So thanks for watching, thank you. ಯಾರೆಲ್ಲ ಆಗ್ಲಿಂದ ಜಾಯ್ನ್ ಆಗಿದ್ದೀರಾ, ಈಗಲೂ ಜಾಯ್ನ್ ಆಗ್ತಾ ಇದ್ದಾರೆ. ಹಾಯ್ ಸರ್, ಹಾಯ್ ಮೇಡಮ್, ಊಟ ಆಯಿತಾ? ಸೊ ಕಮೆಂಟ್ ಬಾಕ್ಸ್ ಓಪನ್ ಇದೆ, ಸೊ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಜಾಯ್ನ್ ಆಗ್ತೀರಾ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಲ್ಲ. ಸೊ ಕಮೆಂಟ್ ಬಾಕ್ಸಲ್ಲಿ ಅಂದರೆ ಮೆಸೇಜ್ ಮಾಡಲ್ಲ, ಟೆಕ್ಸ್ಟ್ ಮಾಡಲ್ಲ. ಸೊ ಅವಾಗ ಏನಾಗುತ್ತೆ, ಯಾರು ಜಾಯ್ನ್ ಆಗಿದ್ದಾರೆ ಏನು ಅಂತಲೇ ಗೊತ್ತಾಗಲ್ಲ. So please comment box open ಇದೆ, ಕಮೆಂಟ್ ಮಾಡಿ. ಸೊ ಎಲ್ಲರೂ ಏನು ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಸೊ ನಮಗೂ ಇದಾಗತ್ತಾ. ಹಾಗೆ ಯಾರೋ ಜಾಯ್ನ್ ಆಗಿದ್ದಾರೆ, ಹಾಯ್. ಸೊ ಜಾಯ್ನ್ ಆಗೋದು ರೀಜಾಯ್ನ್ ಆಗೋದು ಅದು ಆಗ್ತಾನೇ ಇರುತ್ತೆ. So okay, so I am so happy ನಾನು ಮಾಡ್ಕೊಂಡಿರೋದನ್ನ ನಾನು ನಿಮ್ಮ ಹತ್ರ ಪ್ರೆಸೆಂಟೇಷನ್ ಮಾಡಿದ್ದಕ್ಕೆ. ಸೊ ತುಂಬ ಸಂತೋಷ ಆಗ್ತಿದೆ. So thank you all, thank you everyone. So ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks. ನೋಡೋಣ, ಪೋಲ್ ಹಾಕೋಣ ಬೇಕಾ ಬೇಡವಾ? Painting in fabric. So ಎಷ್ಟು ಜನಕ್ಕೆ ಬೇಕು ಅಂತ ಗೊತ್ತಾಗುತ್ತೆ, ನಾನು ಪೋಲ್ ಹಾಕಿರ್ತೀನಿ. ಸೊ ಯಾರೆಲ್ಲ ಬೇಕು ಸೊ ಅವರೆಲ್ಲ ಪ್ಲೀಸ್ ವೋಟ್ ಮಾಡಿ. ಸೊ ಆಮೇಲೆ ಒಂದು ಟೈಮ್ನ ಫಿಕ್ಸ್ ಮಾಡ್ಕೊಂಡು ಇದು ಮಾಡೋಣ. ಇಲ್ಲ ಈವನ್ ಟೈಮಿಂಗ್ಸು ಸಹ ನೀವೇ ಫಿಕ್ಸ್ ಮಾಡಿಕೊಟ್ಬಿಡಿ. ಸೊ ನಾನು ಲೈವ್ ಬಂದು ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ.
ಸೊ ನಾನು ಮಾಡಿದ್ದೀನಿ. ಸೊ ಬೇಗ ಬೇಗ ಮಾಡ್ತೀನಿ. ಯಾರೋ ಜಾಯ್ನ್ ಆಗಿದ್ದಾರೆ. ನಾನೇ ಓಟು ಪೋಲ್ ಇದು ಮಾಡಿದೆ. ಸೊ ಅದು ಮತ್ತೆ ಈಗ ಬಂದಿದೆ. ಪೋಲ್ಗೆ ಯಾರೆಲ್ಲ ಬೇಗ ಬೇಗ ವೋಟ್ ಮಾಡ್ತೀರಾ, ಸೊ ಬೇಗ ಬೇಗ ವೋಟ್ ಮಾಡಿ. ಹಾಗೆ ಜಾಯ್ನ್ ಆಗಿದ್ದಾರೆ. Hi ma'am, hi sir. So Tanjore painting ಫ್ಯಾಬ್ರಿಕಲ್ಲಿ ಮಾಡೋದು, ಸೊ ಲೈವಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾರಿಗೆಲ್ಲ ಲೈವಲ್ಲಿ ತೋರಿಸ್ಬೇಕು ಅಂತಿದ್ರು, ಸೊ ಅವ್ರಿಗೆ ಇಷ್ಟ ಆದವರೆಲ್ಲ ಬೇಗ ಎಸ್ ಅಂತ ಕೊಡಿ. ಸೊ ಬೇಡ ಲೈವಲ್ಲಿ ತೋರಿಸೋದು, ಜಸ್ಟ್ ವೀಡಿಯೋಸ್ ಥರದ ಆ ಥರ ಇದು ಮಾಡಿ ಅಂತಂದರೆ ನೋ ಅಂತ ಕೊಡಿ. ಇಲ್ಲ ಅದನ್ನು ಬಿಟ್ಟು ಸಪ್ರೇಟಾಗಿ ನಾನು ಬೇರೆ ಕಂಟೆಂಟು ಇಲ್ಲ ಬೇರೆ ಇದನ್ನು ಹೇಳಬೇಕು ಅನ್ನೋಂಗಿದ್ರೆ ಕಮೆಂಟ್ ಬಾಕ್ಸ್ ಓಪನ್ ಇದೆ, ಸೊ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಸೊ ಆಗಲೇ ಈಗ ಜಾಯ್ನ್ ಆಗಿದ್ದಾರೆ. ಹಾಯ್ ಸರ್, ಹಾರ್ ಮೇಡಮ್, ಊಟ ಆಯಿತಾ? So please comment box open ಇದೆ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ತಂಜಾವೂರ್ ಪೇಂಟಿಂಗ್ ನಿಮ್ಗೆ ಇಷ್ಟ ಆಗಿದ್ದರೆ. ಸೊ ನಾವು ಪೋಲು ಮತ್ತು ಇನ್ನೊಂದರನ್ನು ಇದು ಮಾಡ್ತೀನಿ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ, ಬೇಗ ಬೇಗ ಪೋಲು ಓಪನ್ ಇದೆ, ಸೊ ಬೇಗ ಬೇಗ ಮಾಡಿ, ಓಕೆ ಆಗುತ್ತೆ. ಸೊ ತುಂಬ ಇಂಟ್ರೆಸ್ಟ್ ತೋರಿಸಿದ್ರೆ ಸೊ ನಮಗೂ ಇಲ್ಲ ನನ್ನ ಮಾಡೋದನ್ನು ಇನ್ನೂ ನಾಲ್ಕು ಜನಕ್ಕೆ ಶೇರ್ ಮಾಡ್ಬೋದು ಅನ್ನೋ ಒಂದು ಒಪಿನಿಯನ್, ಸೊ ಅದೊಂದು ಆಸೆ ಆಗುತ್ತೆ. ಸೊ ಅವರು ಕಲಿತ್ರೆ ಅದು ಇನ್ನೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ಸ್ ಆಗುತ್ತೆ. ಸೊ ಹಾಗಾಗಿನೇ ಸೊ ಯಾರೋ ಈಗ ಜಾಯಿನ್ ಆಗಿದ್ದಾರೆ. ಹಾಯ್ ಮ್ಯಾಮ್, ಹಾಯ್ ಸರ್, ಊಟ ಆಯಿತಾ? ಸೊ tanjore painting in ಫ್ಯಾಬ್ರಿಕಲ್ಲಿ ಮಾಡೋದು ಲೈವಾಗಿ ತೋರಿಸ್ಬೇಕು ಅಂತ ನಾನು ಪೋಲ್ ಹಾಕಿದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ಎಸ್ ಅಂತ ಕೊಡಿ. ಸೊ ಬೇಡ ಲೈವಲ್ಲಿ ಅಂತ ಅನ್ನೋದಾದರೆ ಸೊ ನೋ ಅಂತ ಇದು ಮಾಡಿ. ಸೊ ವೋಟಿಂಗ್ಸ್ ಎಷ್ಟು ಬರುತ್ತೆ ನೋಡೋಣ. ಸೊ ನೋಡಿಕೊಂಡು ನಾನು ಲೈವಲ್ಲಿ ಮಾಡೋದಾ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಇದು ಹ್ಯಾಂಡ್ಮೇಡ್ ತಂಜಾವೂರ್ ಪೇಂಟಿಂಗ್ಸು. ಸೊ ಬ್ಲೌಸಲ್ಲಿ ಮಾಡಿರೋ ಅಂಥದ್ದು. ನಾನು ಬ್ಲೌಸು ಮಾಡ್ಕೊಂಡಿದ್ದೀನಿ, ಕೆಲವೊಬ್ಬರು ಡ್ರೆಸ್ಸಸ್ಗೆಲ್ಲ ಮಾಡ್ಕೊತಾರೆ. ಸೊ ಒಬ್ರೊಬ್ಬರು ಒಂದೊಂದು ಥರ ಮಾಡ್ಕೊತಾರೆ. ಸೊ ಅವ್ರಿಗೆ ಚೂಸಬಲ್ ಕ್ಲಾತ್, ಅವ್ರಿಗೆ ಇಷ್ಟ ಆಗೋಂಥ ಡ್ರೆಸ್ಸಸ್ಗೆ. ಸೊ ಓಕೆ, ನಾನು ನನ್ನ ಚಾನಲ್ನಲ್ಲೂ ವೋಟಿಂಗ್ಸ್ನ ನಾನು ಇದು ಮಾಡ್ತೀನಿ, ಪೋಲ್ನ. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.